Mandya ನಗರದ ವಿವಿ ರಸ್ತೆ ತ್ರಿವೇಣಿ ಮಾರ್ಗ ವೃತ್ತದಲ್ಲಿ ರಾಮನವಮಿ ಪ್ರಯುಕ್ತ ಶ್ರೀರಾಮ ಮತ್ತು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ನೂರ ಹದಿನೆಂಟನೇ ಜಯಂತ್ಯೋತ್ಸವವನ್ನು ಆಚರಿಸಿದರು.
ಇಂದು ಮಂಡ್ಯ ಸಿಟಿ ವಿವಿ ರಸ್ತೆ ತ್ರಿವೇಣಿ ಮಾರ್ಗ ವೃತ್ತದಲ್ಲಿ ರಾಮನವಮಿ ಪ್ರಯುಕ್ತ ಶ್ರೀರಾಮ ಮತ್ತು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ನೂರ ಹದಿನೆಂಟನೇ ಜಯಂತಿ, ಹನ್ನೆರಡನೇ ಶತಮಾನದ ಜಗಜ್ಯೋತಿ ವಿಶ್ವಗುರು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವೇಶ್ವರರ ಜಯಂತಿ, ಮಹಾವೀರ್ ಜಯಂತಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ, ಜಗತ್ತಿನ ಪ್ರಪ್ರಥಮ ಮಹಿಳಾ ಕವಯಿತ್ರಿ ಅಕ್ಕಮಹಾದೇವಿ ಜಯಂತಿ, ನಾಡಪ್ರಭು ಕೆಂಪೇಗೌಡರ ಜಯಂತಿ, ಮಹಾನ್ ನಾಯಕರ ಹುಟ್ಟುಹಬ್ಬ ಕಾರ್ಯಕ್ರಮ ಎಂ ಲಿಂಗಯ್ಯ ಬಿಲ್ಡಿಂಗ್ ಆವರಣದಲ್ಲಿ ವಿಶ್ರಾಂತ ನ್ಯಾಯಾಧೀಶ ಎಚ್ ಎಂ ಬಸವಯ್ಯ ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಹಿರಿಯ ವಕೀಲ ಎಂ. ಗುರುಪ್ರಸಾದ್, ಭಾರತದ ದೇಶದಲ್ಲಿ ರಾಮನ ಆಳ್ವಿಕೆಯ ಕಾಲ ಅತ್ಯಂತ ಸುಭಿಕ್ಷವಾಗಿದ್ದು ನ್ಯಾಯ ನೀತಿಗಳಿಂದ ಕೂಡಿದ್ದವೆಂದು ತಿಳಿದುಬರುತ್ತದೆ. ಅಯೋಧ್ಯೆಯ ರಾಜನಾಗಿದ್ದ ದಶರಥನ ನಾಲ್ಕು ಜನ ಮಕ್ಕಳಿಗೆ ಹಿರಿಯವರು ರಾಮ, ಆತನ ತಾಯಿ ಕೌಸಲ್ಯ, ಲಕ್ಷ್ಮಣ, ಭರತ, ಶತ್ರುಘ್ನರು ಆತನ ತಮ್ಮಂದಿರು. ಭರತನ ತಾಯಿ ಕೈಕೆ, ಲಕ್ಷ್ಮಣ ಶತ್ರುಘ್ನರ ತಾಯಿ ಸುಮಿತ್ರೆ, ಸೀತೆ ರಾಮನ ಹೆಂಡತಿ. ಶ್ರೀರಾಮನಿಗೆ ಲವ ಮತ್ತು ಕುಶ ಎಂಬ ಇಬ್ಬರು ಮಕ್ಕಳು. ರಾಮನ ಜೀವನ ಚರಿತ್ರೆಯನ್ನು ತಿಳಿಸುವ ಮಹಾಕಾವ್ಯವೇ ರಾಮಾಯಣ. ಶ್ರೀರಾಮಚಂದ್ರ ಕ್ರಿಸ್ತಪೂರ್ವ ಐದು ಸಾವಿರದ ನೂರ ಹದಿನಾಲ್ಕರ ಜನವರಿ ಹತ್ತರಂದು ಜನಿಸಿದರು. ಇವರ ಆದರ್ಶಗಳನ್ನು ಪ್ರತಿಯೊಬ್ಬರೂ ಮೈಗೂಡಿಸಿಕೊಂಡು ಸದೃಢ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂದರು. ಉದ್ಘಾಟನೆ ಮಾಡಿ ಮಾತನಾಡಿದ ವಿಶ್ರಾಂತ ನ್ಯಾಯಾಧೀಶ ಬಸವಯ್ಯರವರ ಶ್ರೀರಾಮ ಮಹಾಪುರುಷರಾಗಿದ್ದು, ಶ್ರೀರಾಮನ ತಂದೆ ಮಾತಿಗೆ ಬೆಲೆ ಕೊಟ್ಟು ಸೀತಾ ಮತ್ತು ಲಕ್ಷ್ಮಣರೊಂದಿಗೆ ವನವಾಸಕ್ಕೆ ಹೋಗುವನು. ಹದಿಮೂರು ವರ್ಷಗಳ ವನವಾಸ ನಿರಂತರವಾಗಿ ನಡೆಯುವುದು ಎಂದರು. ಈ ಸಂದರ್ಭದಲ್ಲಿ ಶಶಿ ಟೆಂಡರ್ಸ್ ಮಾಲೀಕ ರಾಮಕೃಷ್ಣ, ನಗರಸಭಾ ಸದಸ್ಯ ಆಲೇನಹಳ್ಳಿ ರವಿ, ರಾಮ್ ಫರ್ನಿಚರ್ಸ್ ಮಾಲೀಕ ರಾಜುರವರುಗಳು ಮಾತನಾಡಿ, ರಾಮನವಮಿಯನ್ನು ನಾಡಿನಾದ್ಯಂತ ಆಚರಿಸುತ್ತಿದ್ದು, ನಾವುಗಳು ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ರತ್ನ ಮೆಡಿಕಲ್ ಮಾಲೀಕ ಮುನಿಸಿದ್ದೇಗೌಡ, ರಜಿತ್ ಸ್ಟುಡಿಯೋ ಮಾಲೀಕ ಹೆಬ್ಬಾಕವಾಡಿ ರಂಜಿತ್, ಲೇಬರ್ ಆಫೀಸರ್ ನಾಯಕ್, ಎಂಆರ್ ಮಂಜುನಾಥ್ ಸ್ವಾಮಿಗೌಡ, ಹಿರಿಯ ದಂತ ವೈದ್ಯ ಶಿವಕುಮಾರ್, ಗುತ್ತಲ್ ನವೀನ್, ರಾಜೀವ್, ಏರ್ ಸ್ಟೈಲ್ ಮಾಲೀಕ ಪ್ರತಾಪ್, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಸದಸ್ಯ ರಾಜಣ್ಣ, ಹಿರಿಯ ವಕೀಲರಾದ ನಾಗರಾಜ್, ಚಂದ್ರಶೇಖರ್, ಉದಯ ಲಕ್ಷ್ಮಣ್ ಚಾರ್ಸ್ ಮಾಲೀಕರಾದ ಪ್ರಭು, ಕಲ್ಪವೃಕ್ಷ ಫರ್ನಿಚರ್ ಮಾಲೀಕರಾದ ಜಯರಾಮ್, ಎನ್ಆರ್ ಹರ್ಷ್, ಪ್ರಕಾಶ್, ಹುಲಿಕೆರೆ ನಂಜಪ್ಪ, ಔಟ್ಲುಕ್ ಬಟ್ಟೆ ಅಂಗಡಿಯ ಮಾಲೀಕರಾದ ಚಂದನ್, ಬಿಸಿ ಸಂಪತ್ ಸೇರಿದಂತೆ ಅನೇಕ ಗಣ್ಯರು ಹಾಜರಾಗಿದ್ದರು. ಕಾರ್ಯಕ್ರಮವನ್ನು ಯಶಸ್ವಿಗೊಂಡಿತು.
ಭಾರತ್ ಮಾತಾ.
ಸೀತಾ ಮಾತೆಗೆ, ಆಂಜನೇಯಂಗೆ, ಲಕ್ಷ್ಮಣಂಗೆ.
ನಾಡಿನ ಜನತೆಗೆ ರಾಮನವಮಿಯ ಶುಭಾಶಯಗಳನ್ನ ಕೋರ್ತಾ ಬಹಳ ವಿಶೇಷವಾಗಿ ಇವತ್ತು ನಾವು ವಿ ವಿ ರಸ್ತೆ ಹೇಮಲಿಂಗ ಬಿಲ್ಡಿಂಗ್ ಮತ್ತು ಮಹಿಳಾ ಸಮಾಜದ ವೃತ್ತದಲ್ಲಿ ನಮ್ಮ ಆ, ಹಿರಿಯ ಲೆಕ್ಕ ಪರಿಶೋಧಕರಾದಂತಹ ನಮ್ಮ ಕೆ ರಾಮಲಿಂಗೇಗೌಡರಾಗಿರ್ಬೋದು, ನಮ್ಮ ಕೃಷ್ಣ ಅವರಾಗಿರ್ಬೋದು, ಆ, ಮಾಜಿ ಅಗ್ರಿ ಕ್ಲಬ್ ನ ಅಧ್ಯಕ್ಷರು, ಹಾಗೆ ಡಾಕ್ಟರ್ ವೆಂಕಟೇಶ್ ಅವರು, ಎಚ್ ಬಸವಯ್ಯನವರು, ಹಾಗೆ ನಮ್ಮ ಫರ್ನಿಚರ್ಸ್ ನ ರಾ- ರಾಜುರವರು, ನಮ್ಮ ಸ್ಟುಡಿಯೋ ರಜನಿರವರು, ಎಲ್ಲರ ಸಹಕಾರದೊಂದಿಗೆ ಬಹಳ ವಿಶೇಷವಾಗಿ ಆ, ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಬಹಳ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ರಾಮನವಮಿ ಜೊತೆಗೆ ಈ ತಿಂಗಳು ಬರ್ತಕ್ಕಂತಹ ಏನು ಜಗಜ್ಯೋತಿ ಬಸವಣ್ಣವರ ಜಯಂತಿ, ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಸಮಾನತೆಯನ್ನ ಸಾರಿದವರು. ಇವನಾರವ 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 ಎಂದೆನಿಸ ಬೇಡ, ಇವ ನಮ್ಮವ ನಮ್ಮವ ಎಂದೆನಿಸಯ್ಯ ಅಂತ. ಅದಕ್ಕೆ ಇವತ್ತು ಇದೇ ಸಾಕ್ಷಿ ನೋಡಿ. ಇವತ್ತು ನಾವು ಒಂದು ಸಾವಿರ ಜನಕ್ಕೆ ಮಾಡಿದ ಕಡಿಮೆ ಅಂದ್ರೆ ಒಂದು ಐದು ಸಾವಿರಕ್ಕೂ ಹೆಚ್ಚು ಜನ ಇವತ್ತೊಂದು ದಿವಸ ಇವತ್ತು ಪ್ರಸಾದ ದಾಸೋಹ ನಡೀತಾ ಇದೆ. ಹಾಗೆ ಆ, ಸಾಮಾಜಿಕ ಸಮಾನತೆಯನ್ನ ಸಾರಿದವರು. ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಮತ್ತೊಬ್ರು ಮಹಿಳಾ ಕವಿಯತ್ರಿ, ಜಗತ್ತಿನ ಪ್ರಪ್ರಥಮ ಮಹಿಳಾ ಕವಿಯತ್ರಿ ಅಕ್ಕಮಹಾದೇವಿ ಅವರ ಜಯಂತಿ, ಹಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ, ಹಾಗೆ ಬಹಳ ವಿಶೇಷವಾಗಿ ಅವರು ಸಂವಿಧಾನವನ್ನ ರಚನೆ ಮಾಡಿ ನಮ್ಮೆಲ್ಲರಿಗೂ ಸಮಾನತೆಯನ್ನು ಕೊಟ್ಟಂತಾರೆ. ಹಾಗೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರು ನಗರವನ್ನ ಕಟ್ಟಿ ನಮ್ಮೆಲ್ಲರೂ ಸಹ ಇಷ್ಟೊಂದು ಆರ್ಥಿಕವಾಗಿ ಮುಂದೆ ಬರ್ಬೇಕಾದ್ರೆ ಅವತ್ತಿನ ದಿವಸನೇ ಒಂದು ಬ್ಲೂ ನಕ್ಷೆಯನ್ನ ಹಾಕೊಟ್ಟಂತವ್ರು ಅವರಾಗಿರ್ಬೋದು. ಹಾಗೆ ಮಹಾವೀರರ ಜಯಂತಿ, ಈಗ ಅನೇಕ ಮಹನೀಯರ ಜಯಂತಿಯನ್ನ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಬಹಳ ವಿಶೇಷವಾಗಿ ಮತ್ತೊಂದು ಜನಸಾಮಾನ್ಯರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ತುಂಬಬೇಕು, ಧಾರ್ಮಿಕತೆಯನ್ನ ಪ್ರಚಾರ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರತಿ ವರ್ಷ ಈ ಎಲ್ಲಾ ಮಹನೀಯರ ಒಂದು ಆ, ಕಾರ್ಯಕ್ರಮ ಹುಟ್ಟುಹಬ್ಬ ನಿತ್ಯೋತ್ಸವ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಹಂಗಾಗಿ ಸಮಸ್ತ ನಾಡಿನ ಜನತೆ ಇಂತಹ ಕಾರ್ಯಕ್ರಮಗಳಿಗೆ ಹೆಚ್ಚೆಚ್ಚು ಸಹಕಾರವನ್ನು ಕೊಡಬೇಕು. ಹಂಗಾಗಿ ನಮ್ಮ ಡಾಕ್ಟರ್ ವೆಂಕಟೇಶ ಸಾಹೇಬ್ರು, ನಮ್ಮ ಬಿಲ್ಡಿಂಗ್ ನ ಮಾಲೀಕರು, ನಮ್ಮ ಎಲ್ಲಾ ಕಾರ್ಯಕ್ರಮಗಳಿಗೂ ಬಹಳ ಉತ್ತೇಜನ ಕೊಡ್ತಾರೆ. ಹಾಗಾಗಿ ಡಾಕ್ಟರ್ ವೆಂಕಟೇಶ್ ಅವರ ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಸಾಧ್ಯ ಆಯಿತು. ಹಂಗಾಗಿ ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ಆ, ರಾಮನವಮಿಯ ಹಾಗೂ ಎಲ್ಲ ಮಹಾನಾಯಕರ ಶುಭಾಶಯವನ್ನ ಕೋರ್ತೇನೆ.
ಸಮಸ್ತ ಜನಗಳಿಗೆ ಶ್ರೀರಾಮ ಜ- ಈ ಜಯಂತಿಯ ಶುಭಾಶಯಗಳು.
ಮೈಕ್ ಹತ್ರ ಹತ್ರ ಇಟ್ಕೊಳ್ಳಿ ಮೈಕ್ ಹತ್ರ.
ಇವತ್ತು ನಾಡಿನಾದ್ಯಂತ ಏನು ಮರ್ಯಾದಾ ಪುರುಷ ಅಂತಕ್ಕಂಥ ಹೆಸರನ್ನು ಪಡೆದಿರ್ತಕ್ಕಂಥ ಶ್ರೀರಾಮನ ಹೆಸರನ್ನ ನೆನಕೊಂಡು ಪ್ರತಿಯೊಂದು ಮನೆಯಲ್ಲೂ ಕೂಡ ಹೇಳ್ತಾರೆ ಜನ.
ವಿ ರೋಡಲ್ಲಿ ಇದ್ದೀನಿ ಸರ್.
ರಾಜ್ಯಕ್ಕೆ ಮಾತಾಡಿದಾಗ ರಾಮರಾಜ್ಯ ಆಗಲಿ ಅಂತಾರೆ, ವ್ಯಕ್ತಿತ್ವ ಬಂದಾಗ ಶ್ರೀರಾಮನಂತ ಇರು ಅಂತಾರೆ.
ಬನ್ನಿ, ಇಲ್ಲಿ ಎಲ್ಲ ಬುದ್ಧಿಜೀವಿಗಳು ಸೇರಿದ್ದಾರೆ, ಬನ್ನಿ.
ಅಂದ್ರೆ ಎಷ್ಟೋ ಶತಮಾನಗಳ ಕಾಲ ಕಳೆದಿದ್ರೂ ಸಹ ಇವತ್ತು ಕೂಡ ನಾವು ರಾಮರಾಜ್ಯವನ್ನು ನೆನ್ಕೊಂತೀವಿ, ರಾಮನ ಒಂದು ವ್ಯಕ್ತಿತ್ವವನ್ನು ನೆನ್ಕೊಳ್ತಕ್ಕಂಥ ರೀತಿ ಇದೆ.
ಆ, ಇದಿತ್ತಲ್ಲ, ಯಾವುದಿದು, ಮಹಿಳಾ ಸಮಾಜ ಇತ್ತಲ್ಲ, ಆ ಜಾಗ.
ನಮ್ಮ ಯುವ ಜನಾಂಗಕ್ಕೆ ಈ ರೀತಿಯಾದಂತಹ ವ್ಯಕ್ತಿಗಳ ಒಂದು ನೆನಪು ಮಾಡ್ಕೊಳ್ತಕ್ಕಂಥ ದೃಷ್ಟಿ ಏನಿದೆ ಅದು ಮಹತ್ವವಾದದ್ದು.
ಬನ್ನಿ ಬನ್ನಿ, ಪ್ರಸಾದ ವಿನಿಯೋಗ ಮಾಡಿಸ್ತೀವಿ. ಹಂಗೆ ಬನ್ನಿ.
ಯಾಕೆ ಅಂತ ಹೇಳಿದ್ರೆ, ಆದರ್ಶ ಪುರುಷರು ಯಾರೇ ಆಗಿರ್ಲಿ ಅವರನ್ನು ನೆನ್ಕೊಳ್ತಕ್ಕಂಥದ್ದು, ಅವ್ರು ಹಾಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ನಾವು ಅದನ್ನು ಮುಂದುವರಿತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಇವತ್ತಿನ ಸಮಾಜ ಮ್, ಏನು ಮುಖ್ಯ ರಸ್ತೆಯನ್ನು ಬಿಟ್ಟು ಅಡ್ಡ ರಸ್ತೆಯಲ್ಲಿ ಹೋಗ್ತಕ್ಕಂಥದ್ದು ಜಾಸ್ತಿ ಆಗೋಗಿದೆ.
ಇಲ್ಲಿ ಇಲ್ಲಿ ತಗೋ.
ಅದರಿಂದ ನಮ್ಮ ನಿಮ್ಮ ಕರ್ತವ್ಯ ಏನಪ್ಪಾ ಅಂತ ಹೇಳಿದ್ರೆ, ಸನ್ಮಾರ್ಗಗಳನ್ನ ಯುವ ಜನಾಂಗಕ್ಕೆ ತೋರ್ಕೊಡ್ತಕ್ಕಂಥದ್ದು, ದಾರಿಯನ್ನ ಬಿಟ್ಟು ಅನ್ಯ ಮಾರ್ಗವನ್ನು ಹೋಗ್ತಕ್ಕಂಥ ವ್ಯಕ್ತಿಗಳನ್ನ ಎಳ್ತಂದು ಈ ಮುಖ್ಯವಾಹಿನಿಗೆ ಸೇರಿಸಿ ಮುಂದುವರಿರಿ ಅಂತ ಹೇಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಯಾಕೆಂದ್ರೆ ಈ ರೀತಿ ಬೇಜವಾಬ್ದಾರಿತನ ನಮ್ಮಿಂದ ಆದ್ರೆ ಬಹುಶಃ ನನಗಾರು ಅನ್ಸುತ್ತೆ ಒಂದು ಕಾಲದಲ್ಲಿ ಆ ರಾಮರಾಜ್ಯ, ರಾಮ ಅಂದ್ರೆ ಯಾರು, ರಾಮರಾಜ್ಯ ಅಂದ್ರೆ ಏನು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಗಮನದಲ್ಲೂ ಕೂಡ ಉಳಿಯಲ್ಲ. ಆ ಒಂದು ದೃಷ್ಟಿಯಿಂದ ಒಳ್ಳೆಯ ಸಮಾಜ, ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ರೀತಿ ರೀತಿಗಳು ಬರಬೇಕಾದ್ರೆ ನಾವು ಶ್ರೀರಾಮನಂತ ಆದರ್ಶ ಪುರುಷನನ್ನ ನೆನ್ಕೊಳ್ತಕ್ಕಂಥದ್ದು ಬಹಳ ಆದ್ಯ ಕರ್ತವ್ಯ. ಆ ಒಂದು ದೃಷ್ಟಿಯಿಂದ ಯಾವತ್ತಾದ್ರೂ ಕೂಡ ನಾವೊಂದು ನಿಲುವನ್ನು ತಗೊಳ್ಬೇಕು. ಏನು ಸನ್ಮಾರ್ಗಗಳು ಅಂತ ಮಾತು ಬಂದಾಗ ಯಾರನ್ನ ಆದರ್ಶ ಪುರುಷ ಅಂತ ಹೇಳ್ಬೋದು ಅಂತ ಹೇಳಿದಾಗ ಶ್ರೀರಾಮಚಂದ್ರ. ಅವನ ನಡೆ ನುಡಿ, ಅವರ ಜೀವನ ಪ್ರತಿಯೊಂದು ಕೂಡ ಮೊದಲಿನಿಂದ ಅಂತ್ಯದವರೆಗೂ ಕೂಡ ಆ ಆ ವ್ಯಕ್ತಿ ಇಲ್ಲದಿದ್ರೂ ಕೂಡ ಇವತ್ತುವರೆಗೂ ಕೂಡ ನನಗೆ ಆತ ನೆನಕತ್ತೀನಿ ಅಂತ ಹೇಳಿದ್ರೆ ಅವ್ರು ಹಾಕೊಟ್ಟಿರ್ತಕ್ಕಂಥ ಸನ್ಮಾರ್ಗದ ದೃಷ್ಟಿಯಿಂದ, ವ್ಯಕ್ತಿತ್ವದ ದೃಷ್ಟಿಯಿಂದ, ಆ ಒಂದು ದೃಷ್ಟಿಯಿಂದ ಈ ದಿನ ಆ ಭಗವಂತನ ಒಂದು ಸ್ಮರಣೆಯನ್ನ ಮಾಡ್ತಾ ಇರೋದ್ರಿಂದ ಎಲ್ಲಾ ವ್ಯಕ್ತಿಗಳಿಗೆ ದೇವರು ಎಲ್ಲಾ ರೀತಿಯ ಮಂಗಳಗಳನ್ನು ಉಂಟು ಮಾಡಲಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶ್ರೀ ರಾಮನವಮಿಯ
ನಾವು ಈ ದಿನ ಶ್ರೀರಾಮನವಮಿಯನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಅದಕ್ಕೆ ನನಗೆ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಾವು ಹಿಂದೂಗಳಾಗಿ ಹಿಂದುತ್ವವನ್ನ ನಾವು ಒಂದು ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಗುರಿ. ಶ್ರೀರಾಮಚಂದ್ರನ ಆದರ್ಶವನ್ನ ನಾವು ಎಲ್ಲರೂ ಅಳವಡಿಸ್ಕೊಂಡು ಅದನ್ನ ನಾವು ಪಾಲಿಸ್ಕೊಂಡು ಹೋಗೋಣ.
ದೀಪ ಹಚ್ಬಿಡಿ, ಇವರು ಮಂಗಳಾರತಿ ಬೆಳಗ್ಲಿ.
ಮತ್ತೆ ಇದೇ ರೀತಿ ತಮ್ಮೆಲ್ಲರ ಸಹಕಾರ ಮುಂದೆನೂ ಕೂಡ ಇರಲಿ. ನಾವು ನಾವು ಎಲ್ಲಾನು ಇದೇ ರೀತಿ ನಾವು ಒಂದು ಸನ್ಮಾರ್ಗದಲ್ಲಿ ನಡ್ಕೊಂಡು ಹೋಗೋಣ ಅಂತ ಹೇಳ್ಕೊಂಡು ಹೇಳ್ತಾ.
ಹಿಂದೂಗಳಿಗೆ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಮರ್ಯಾದ ಪುರುಷೋತ್ತಮನಾದ ಶ್ರೀರಾಮಚಂದ್ರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ನಾವು ಅವರ ಸನ್ಮಾರ್ಗದಲ್ಲಿ ಆದರ್ಶಗಳನ್ನು ರೂಢಿಸಿಕೊಂಡು.
ನ್ಯೂಸ್ ಸಂಗಮಕ್ಕಾಗಿ ವಂಶಿ.